Hi guys, welcome back to Prasanna Dhanush YouTube channel. Guys, already thumbnail ನೋಡಿದ್ದೀರಾ ಅಂತ ಅನ್ಕೊಂತೀವಿ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ ಅಂತ. ಆ್ಯಂಡ್ ನಾವು ಜಿಮ್ ಸೇರ್ಕೊಂಡಿರೋದು ತುಂಬ ಜನಕ್ಕೆ ಗೊತ್ತಿದೆ ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಎಸ್, ನಾವು ಈಗ 2 ಡೇಸಿಂದ ಜಿಮ್ಗೆ ಹೋಗ್ತಾ ಇದ್ದೀವಿ. ಸೊ ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಏನು ತಿಂತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
ಸೊ ಗೈಸ್, ಸೊ ಒಂದು ಡೌಟ್ ಇತ್ತು ತುಂಬ ಜನಕ್ಕೆ, ಪ್ರೀ ವರ್ಕೌಟು ಲೈಕ್ ಅದಕ್ಕೆ ಮೀಲ್ ಏನಿರುತ್ತೆ, ಏನು ತಿನ್ನಬೇಕು ಸೊ ಜಿಮ್ಗೆ ಹೋಗೋಕೆ ಮುಂಚೆ ಅಂತ.
ಎಸ್,
ಸೊ ಆ್ಯಕ್ಚುಲಿ ನಾವು ರೆಕಮೆಂಡ್ ಮಾಡೋದು ನಾವೇನು ತಿಂತೀವಿ ಅಪ್ಪ ಅಂತಂದರೆ, ಸೊ ಏನು ನೋಡ್ತಾ ಇದ್ದೀರಾ, ಒಂದು 3 ಹೋಲ್ ಎಗ್ ಇದೆ.
ಎಗ್
ಸೊ ಆ್ಯಕ್ಚುಲಿ ನಾವು ಇದರಲ್ಲಿ ಎರಡು ಬರೀ ವೈಟ್ ಎಗ್ ತಿಂತೀವಿ, ಇನ್ನೊಂದು ಒಳಗಡೆ ಹೋಲ್ ಎಗ್ ತಿಂತೀವಿ. ಸೊ ಆ್ಯಕ್ಚುಲಿ ಎರಡು ವೈಟು,
ಎಲ್ಲೋ ಓಲ್ ಎಗ್ ಅಂತಂದರೆ ಒಳಗಡೆ ಯೆಲ್ಲೋ ಕಲರ್ ಭಂಡಾರ ಅಂತ ಏನು ಹೇಳ್ತಾರಲ್ಲ, ಅದನ್ನು ಒಂದರಲ್ಲಿ ಫುಲ್ ತಿನ್ಕೊತೀವಿ. ಇನ್ನೆರಡು ಬರೀ ಎಗ್ ವೈಟ್ ಮಾತ್ರ ತಿಂತೀವಿ.
ಬರೀ ವೈಟು.
ಇನ್ನು ಎರಡು ಭಂಡಾರ ಲೈಕ್ ನಮ್ಮ ಚರಿಗೆ ಹಾಕ್ಬಿಡ್ತೀವಿ ಅದು.
ಯಾಕಂದರೆ ಸೊ ಆ್ಯಕ್ಚುಲಿ ಅದು ಒಂದು ವೈಟ್ ಹೋಲ್ ಬಂಡಾರ ಸೇರಿಸಿ ತಿಂದ್ರೂ ಕೂಡ ಗುಡ್ ಫ್ಯಾಟ್ ಇರುತ್ತೆ, ಬಟ್ ಜಾಸ್ತಿ ಬೇಡ, ಒಂದು ತಿನ್ನಿ ಸಾಕು ರೆಕಮೆಂಡೇಶನು.
ಗುಡ್. ಎಸ್
ಇನ್ನೆರಡು ಏನಿರುತ್ತೆ ಅದು ವೈಟ್ ತಿನ್ನಿ. ಸೊ ಆ್ಯಂಡ್ ಅದರ ನಂತರ ನೆಕ್ಸ್ಟು ನಮಗೆ ಸೊ ನೋಡ್ಬೋದು ಇದು ಬಾದಾಮಿ.
ಎಸ್
ಸೊ ಬಾದಾಮಿನ ನಾವು ಇದರಲ್ಲಿ 4 ತೊಗೊಂಡಿದ್ದೀವಿ.
ಆ್ಯಂಡ್ ಗೋಡಂಬಿ
ಆ್ಯಂಡ್ ಗೋಡಂಬಿ ಒಂದು 3. ಸೊ ಅದಾದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಏನಿರುತ್ತೋ ಅದನ್ನೇ ಅಷ್ಟೇ. ದ್ರಾಕ್ಷಿ ಒಂದು 4-5 ತೊಗೊಂಡಿದ್ದೀವಿ
ಜಾಸ್ತಿ ತಿನ್ನೋಕೋಬೇಡಿ ಗೈಸ್, ಎಲ್ಲ ಒಂದು ನಾಲ್ಕು ನಾಲ್ಕು ತೊಗೊಂಡ್ರೆ ಸಾಕು, ನಿಮ್ಮ ಅವತ್ತಿನ ವರ್ಕೌಟಿಗೆ ಕರೆಕ್ಟಾಗಿರುತ್ತೆ.
ಸಾಕು
ನಾವು ತಿಂತಾ ಇರೋದು ಅದನ್ನೇ.
ಅದನ್ನೇ. ಸೊ ಆಮೇಲೆ ಒಂದು 4-5 ಪಿಸ್ತಾ.
ಎಸ್,
ಸೊ ಇದು ಆ್ಯಕ್ಚುಲಿ ಒಂದು ಬಾಳೆಹಣ್ಣು ಜೊತೆಗೆ.
ಜೊತೆಗೆ ಒಂದು ಬಾಳೆಹಣ್ಣು,
ಸೊ ಆ್ಯಕ್ಚುಲಿ ಬಾಳೆಹಣ್ಣಲ್ಲಿ ತುಂಬ ಜನ ಹೇಳ್ತಾರೆ ಒಂದು ಏನೋ ಪೊಟ್ಯಾಷಿಯಮ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ ಆ್ಯಂಡ್ ತುಂಬ ಫ್ಯಾಟ್ ಕಂಟೆಂಟ್ ಅಂತ ಹೇಳ್ತಾರೆ. ಸೊ ಬಾಳೆಹಣ್ಣು ಇದು ಎಸ್ಪೆಷಲಿ ಈ ಬಾಳೆಹಣ್ಣಲ್ಲಿ, ಚಿಕ್ಕ ಬಾಳೆಹಣ್ಣದಲ್ಲ, ಏಲಕ್ಕಿ ಬಾಳೆಹಣ್ಣಲ್ಲೇ ಇದು ಪಚ್ಚ ಬಾಳೆಹಣ್ಣು.
ಇದು ಪಚ್ಚ ಬಾಳೆಹಣ್ಣು ಇದು.
ಬಟ್ ಎನಿವೇಸ್ ಗೈಸ್, ಏನು ತಲೆ ಕೆಡ್ಸ್ಕೊಳ್ಬೇಡಿ, ತಿನ್ನಿ, ಗುಡ್ ಫ್ಯಾಟ್ ಇರುತ್ತೆ ನಿಮ್ಗೆ, ಯಾವುದು ಬ್ಯಾಡ್ ಫ್ಯಾಟ್ ಅಂತ ಇರಲ್ಲ.
ಎಸ್,
ಎನಿವೇಸ್ ನೀವು ತಿಂದರೂ ಒಳ್ಳೇದೇ ಆಗುತ್ತೆ. ಸೊ
ಆ್ಯಂಡ್ ನಿಮ್ಮ ಹತ್ರ ಏನಾದರೂ ಬಾಳೆಹಣ್ಣು ಲೈಕ್ ಇಲ್ಲ ಅಂತಂದ್ರೂ ಲೈಕ್ ನೀವು ಸೇಬ್ ತೊಗೋಬೋದು, ಆ್ಯಪಲ್ ತೊಗೊಬೋದು. ಸೊ ಅದು ಕೂಡ ಹೆಲ್ತ್ ಒಳ್ಳೇದಿರುತ್ತೆ.
ಗೈಸ್, ಆ್ಯಂಡ್ ಅದ್ರ ಜೊತೆಗೆ ಕುಕುಂಬರ್ ಜ್ಯೂಸು.
ಎಸ್, ನೋಡಿ,
ಸೊ ಕುಕುಂಬರಿಂದ ಮಾಡಿದಂತಹ ಜ್ಯೂಸ್ ಇದು. ಸೊ ಇದು ಏನಾಗುತ್ತಪ್ಪ ಅಂತಂದರೆ ನಿಮಗೆ ಒಂದು ಎನರ್ಜಿ ಕೊಡುತ್ತೆ,
ಒಂದು ಕುಕ್ಕುಂಬರ್ನ ಸ್ಮ್ಯಾಶ್ ಮಾಡಿ ಲೈಕ್ ಗ್ರೈಂಡ್ ಮಾಡ್ಕೊಂಡು ಕುಡಿಬೋದು ನೀವು ಆರಾಮಾಗಿ.
ಕುಡಿಬೋದು, ಸ್ವಲ್ಪ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಹಾಕ್ಕೊಂಡು.
ಎಸ್,
ಸೊ ಇದರಿಂದ ತಿನ್ನೋದೇನಾಗುತ್ತಪ್ಪ ಅಂದ್ರೆ ನಿಮಗೆ ಎನರ್ಜಿ ಸಿಗುತ್ತೆ. ಸೊ ಟೋಟಲ್ ನೀವು ಒಂದು 30 ಮಿನಿಟ್ಸ್ 40 ಮಿನಿಟ್ಸ್ ಮುಂಚೆ ಇದನ್ನು ತಿನ್ನಬೇಕಾಗುತ್ತೆ, ವರ್ಕೌಟ್ ಮುಂಚೆನೇ ನೀವು.
ಹೌದು. ಎಸ್,
ಸೊ ತಿನ್ಕೊಂಡು ಆರಾಮ್ಸೆ ನೀವು ಜಿಮ್ಗೆ ಹೋಗಿ, ಜಿಮ್ಮಲ್ಲಿ ನೀವೇನಿರುತ್ತೋ ಅದು ಎನರ್ಜಿ, ವರ್ಕೌಟಿಗೆ ಏನು ಎನರ್ಜಿ ಬೇಕೋ ಅದನ್ನು ಕೊಡುತ್ತೆ. ಸೊ ನಾವು ಆ್ಯಕ್ಚುಲಿ ರೆಕಮೆಂಡ್ ಮಾಡೋದು ಇದು.
ತುಂಬ ಜನ ನೋಡಿದೀವಿ ಏನಂತಂದ್ರೆ ಲೈಕ್ ಅಲ್ಲಿ ಕುಡಿದ್ಬಿಟ್ಟು ಹಂಗೆ ಡೈರೆಕ್ಟಾಗಿ ಓಡೋಗ್ತಾರೆ. ಸೊ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಹೌದು.
ಮಾಡ್ಲಿಕ್ಕೆ ಹೋಗ್ಬೇಡಿ, ಡೈಜೆಷನ್ ಆಗಲ್ಲ ಆ್ಯಕ್ಚುಲಿ. ಸೊ ಡೈಜೆಷನ್ ಆಗಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ ನೀವು, ಸಮ್ಟೈಮ್ಸ್ ತುಂಬ ಜನ ವರ್ಕೌಟ್ ಮಾಡೋಕೆ ಮುಂಚೆ ಅದು ಹಾಗೆ ಒಂದು 5 ಮಿನಿಟ್ಸ್ ಮುಂಚೆ 10 ಮಿನಿಟ್ಸ್ ಮುಂಚೆ ಕುಡ್ಕೊಂಡು ಹೋಗ್ಬಿಡ್ತಾರೆ, ವರ್ಕೌಟ್ ಮಾಡ್ತಾರೆ, ವಾಮಿಟ್ ಸೆನ್ಸೇಷನ್ ಫೀಲ್ ಆಗುತ್ತೆ ಅವ್ರಿಗೆ.
ಎಸ್
ಸೊ ಅದು ಮಾಡಕ್ಕೆ ಹೋಗ್ಬೇಡಿ, ಅದು ತುಂಬ ತಪ್ಪು. ಆ್ಯಕ್ಚುಲಿ ನಮಗೆ 30 ಮಿನಿಟ್ಸ್ ಆದ್ರೆ 25 minutes to 30 minutes time ಬೇಕಾಗುತ್ತೆ ನಮ್ಮ ಬಾಡಿನ ಡೈಜೆಷನ್, ಒಂದು ಫುಡ್ನ ಏನು ತೊಗೊಂಡಿರ್ತೀವಿ ಪ್ರೊಸೆಸ್ ಡೈಜೆಷನ್ ಮಾಡ್ಕೊಳ್ಳಿಕ್ಕೆ. ಸೊ ಗೈಸ್, ಇದು ನಮ್ಮ ಡೇ 1 ಇಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಿಮಗೆ ಆ ರಿಸಲ್ಟ್ಸ್ನು ಕೂಡ ಹಾಕ್ತೀವಿ.
ಎಸ್,
ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆ್ಯಂಡ್ ಇನ್ನೊಂದು ಏನಂತಂದರೆ ನಮ್ಮ ವರ್ಕೌಟ್ ವ್ಲಾಗ್ಸ್ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಸೊ ನೀವು ಮೆನ್ಷನ್ ಮಾಡಿದ್ರೇ ನಾವು ಲೈಕ್ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತೀವಿ. ಇಲ್ಲ ಅಂತಂದರೆ ಲೈಕ್ ಶಾರ್ಟ್ಸು, ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನ ಫಾಲೋ ಮಾಡ್ಬೋದು. ಅಲ್ಲಿ ಜಸ್ಟ್ ನಮ್ಮ ವರ್ಕೌಟ್ಸ್ ವೀಡಿಯೋಸ್ ಅಲ್ಲಿ ಕೂಡ ಹಾಕಿರ್ತೀವಿ. Prasanna BS ಅಂತ ನಂದು ID ಇದೆ. ಆ್ಯಂಡ್ ಈ ಒಂದು Dhanush BS ಅಂತಿದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಅಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡ್ಬೋದು ಆ್ಯಂಡ್ ಸಪೋರ್ಟ್ ಮಾಡಿ.
ಸೊ ಗೈಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ಸೊ ಇನ್ನೂ ನಿಮಗೆ ಜಿಮ್ ವೀಡಿಯೋಸ್ ಬೇಕು, ಅದ್ರ ಬಗ್ಗೆ ನಿಮಗೆ ತುಂಬ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಕೂಡ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಎಸ್,
ಇಲ್ಲಿಗೆ ನಮ್ಮ ವಿಡಿಯೋ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.
Bye bye.